ಹಾಯ್ 2nd PUC ಎಲ್ಲ ವಿದ್ಯಾರ್ಥಿಗಳು ಏನು ಮಾಡ್ತಾ ಇದ್ದಾರೆ? 2026 ವಾರ್ಷಿಕ ಪರೀಕ್ಷೆಗಳು ಇವಾಗ ಸಮೀಪ ಬರ್ತಾ ಇದೆ. ಫೆಬ್ರವರಿನಲ್ಲಿ 2nd PUC ವಿದ್ಯಾರ್ಥಿಗಳ ಫೈನಲ್ ಎಕ್ಸಾಮ್ ನಡೆಸಲಾಗುವುದು. ಸೊ ಇವಾಗ ನಿಮಗೆ ಯಾವ್ಯಾವ ವಿಷಯಗಳು ಕಠಿಣ ಅಂದರೆ, ಕೆಲವೊಂದು ಹೊಸ ಕ್ವಶನ್ಸ್ಗಳು ನೋಡೋಕ್ಕೆ ಸಿಗುತ್ತೆ ಅಂದರೆ, ಆಯಿತಾ, ಬಿಸ್ನೆಸ್ ಸ್ಟಡೀಸ್ ಆಗಿರ್ಬೋದು, ಕಾಮರ್ಸ್ ವಿದ್ಯಾರ್ಥಿಗಳ ಬಿಸ್ನೆಸ್ ಸ್ಟಡೀಸ್ ಮತ್ತು ಅಕೌಂಟೆನ್ಸಿ ಮತ್ತು ಎಕನಾಮಿಕ್ಸ್ ಸಬ್ಜೆಕ್ಟ್ ಮತ್ತು education subject, geography subject, political science ಮತ್ತು ಸೊಸಾಲಜಿ. ಅಂದರೆ ಹಾಟ್ ಕ್ವಶನ್ಸ್ ಕೇಳ್ತಾರೆ ನಿಮಗೆ MCQ ಕ್ವಶನಲ್ಲಿ ಮತ್ತು 2 ಮಾರ್ಕ್ಸ್ನಲ್ಲಿ ಮತ್ತು ಲಾಂಗ್ ಕ್ವಶನಲ್ಲಿ, ಆಯಿತಾ? ಇವಾಗ 2 ಮಾರ್ಕ್ಸ್ ಸೆಕ್ಷನಲ್ಲಿ ಒಂದು ಎರಡು ನಿಮಗೆ ಹಾಟ್ ಕ್ವಶನ್ ಇರುತ್ತೆ. ಹಾಟ್ ಕ್ವಶನ್ ಅಂದರೆ ಇವಾಗ ಒಂದು ಅಥವಾ ಮೂರು ಲೈನಲ್ಲಿ ನಿಮಗೆ ಕ್ವಶನ್ ಇರುತ್ತೆ, ಆಯಿತಾ? ಈ ರೀತಿ ನಿಮಗೆ ಎರಡು ಕ್ವಶನ್ಸ್ಗಳು ಬರುತ್ತೆ ಅಲ್ಲಿ ಎರಡು ಅಂಕದ ಪ್ರಶ್ನೆಯಲ್ಲಿ ಪ್ರತಿಯೊಂದು ವಿಷಯದಲ್ಲಿ, ಎಕನಾಮಿಕ್ಸಲ್ಲಿ ಕೂಡ ಆಗಿರ್ಬೋದು. ಮತ್ತು ಐದಾರು ವಾಕ್ಯಗಳಲ್ಲಿ ಉತ್ತರಿಸುವ ಪ್ರಶ್ನೆಗಳು ಅಂದರೆ ಇವಾಗ ಪೊಲಿಟಿಕಲ್ ಸೈನ್ಸ್, ಸೊಸೈಲಜಿನಲ್ಲಿ ಕೂಡ ನಿಮಗೆ ಒಂದು ಚಿತ್ರ ಕೊಡಬಹುದು. ಕೆಳಗೆ ಕೊಟ್ಟಿರುವ ಚಿತ್ರವನ್ನು ನೋಡಿ ಅದರ ಬಗ್ಗೆ ನಿಮಗೆ ಬರೆಯೋಕ್ಕೆ ಹೇಳ್ಬೋದು. ಆ ರೀತಿ ಪ್ರಶ್ನೆಗಳು ಬರುತ್ತೆ ನಿಮಗೆ ಪೊಲಿಟಿಕಲ್ ಸೈನ್ಸ್ನಲ್ಲಿ ಮತ್ತು ಅದೇ ರೀತಿ ಸೊಸೈಲಜಿನಲ್ಲಿ. ಮತ್ತು ಎಕನಾಮಿಕ್ಸ್ನಲ್ಲಿ ನಿಮಗೆ ಇವಾಗ ಸ್ವಲ್ಪ ಪ್ರಾಬ್ಲಮ್ಸ್ಗಳು 6 ಅಂಕದ ಪ್ರಶ್ನೆಯಲ್ಲಿ, 4 ಅಂಕದ ಪ್ರಶ್ನೆಯಲ್ಲಿ ಸ್ವಲ್ಪ ನ್ಯೂ ಕ್ವಶನ್ಸ್ ಬರುತ್ತೆ. ನಾನು ಎಲ್ಲ ಇಲ್ಲಿ ಸೊಲ್ಯೂಷನ್ ಮಾಡಲಾಗುವುದು. ಸೊ ಅದಕ್ಕೆ Education Kannada YouTube ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಹಾಗೆ ಬೆಲ್ ಮೇಲೆ ಕ್ಲಿಕ್ ಮಾಡಿ, ಪ್ರತಿಯೊಂದು ನಿಮಗೆ ತಪ್ಪದೆ ಬರುತ್ತೆ, ಆಯಿತಾ? 2nd PUC ಎಲ್ಲ ವಿದ್ಯಾರ್ಥಿಗಳು 2026 ವಾರ್ಷಿಕ ಪರೀಕ್ಷೆ ಫೆಬ್ರವರಿನಲ್ಲಿ ಒಳ್ಳೆಯ ಫಲಿತಾಂಶ ಮಾಡ್ಕೋತೀರಾ. ನಾನು ನಿಮಗೆ ಯಾವ ಕ್ವಶನ್ಸ್ಗಳು ಅತಿ ಹೆಚ್ಚು ಇಂಪಾರ್ಟೆಂಟ್, ರಿಪೀಟ್ ಯಾವುದಾಗುತ್ತೆ, ಪದೇ ಪದೇ ಅವೇ ಕ್ವಶನ್ಸ್ಗಳು ಸೊಲ್ಯೂಷನ್ ಮಾಡಿ ಇಲ್ಲಿ ಅಪ್ಲೋಡ್ ಮಾಡಲಾಗುವುದು. ಅಕೌಂಟೆನ್ಸಿ ಎಲ್ಲ ಪ್ರಾಬ್ಲಮ್ ಇಲ್ಲಿ ಸೊಲ್ಯೂಷನ್ ಮಾಡ್ತೀನಿ, don't worry. So ಈ ಒಂದು ನಾನು ಅಪ್ಡೇಟ್ ಕೊಡಬೇಕಿತ್ತು. ಸೊ ಎಲ್ಲ ವಿದ್ಯಾರ್ಥಿಗಳು ಚೆನ್ನಾಗಿ ಅಭ್ಯಾಸ ಮಾಡಿ, ಕಠಿಣ ಇರುತ್ತೆ ಪೇಪರ್. ಮಾದರಿ ಪ್ರಶ್ನೆ ಪತ್ರಿಕೆ 1 ಮತ್ತು 2 ಮತ್ತು 3 ಓದಿದರೆ 55 40 ಮಾರ್ಕ್ಸ್ ಬಂದೇ ಬರುತ್ತೆ, ಜಸ್ಟ್ ನೀವು ಪಾಸ್ ಆಗಬಹುದು, ಆಯಿತಾ? Don't worry, as a blueprint wise ನಿಮಗೆ ಕ್ವಶನ್ಸ್ಗಳು ಕೇಳಲಾಗುವುದು ಫೈನಲ್ ಎಕ್ಸಾಮ್ 2026ನಲ್ಲಿ. ಇವಾಗ ನಿಮಗೆ ಹೇಗೆ ಡಿಫಿಕಲ್ಟ್ ಆಗುತ್ತೆ ಅಂದರೆ 2 ಅಂಕದ ಪ್ರಶ್ನೆಯಲ್ಲಿ ಮತ್ತು ಐದಾರು ವಾಕ್ಯಗಳಲ್ಲಿ ಉತ್ತರಿಸುವ ಪ್ರಶ್ನೆ ಅಂದರೆ ಲಾಂಗ್ ಕ್ವಶನಲ್ಲಿ ನಿಮಗೆ ಹೊಸದಾಗಿ ಕ್ವಶನ್ಸ್ಗಳು ಕೇಳಿಬಿಟ್ಟಿದ್ರೆ, ಸೊ ಇವಾಗ ನಿಮಗೆ ಈಸಿ ಕ್ವಶನ್ಸ್ಗಳು ಕೆಲವೊಂದು ಬರಲ್ಲ. ಸೊ ಈ ಹೊಸ ಕ್ವಶನ್ಸ್ಗಳು ಯಾವ್ದು ಬರುತ್ತಲ್ಲ ಅದೇ ಇಲ್ಲಿ ನಾವು ಡಿಸ್ಕಷನ್ ಮಾಡ್ತೀವಿ ಇವಾಗ. ಯಾಕೆಂದರೆ ಪ್ರತಿ ವರ್ಷ ಅಂದರೆ ಇವಾಗ 2 ವರ್ಷ ಆಯಿತು, 2024, 25, 25ನಲ್ಲಿ ನಿಮಗೆ ಏನು ಇವಾಗ ಹೊಸ ಕ್ವಶನ್ಸ್ಗಳು ಕೇಳಿದಾರಲ್ಲ, ಆ ಕ್ವಶನ್ಸ್ಗಳು ಭಾಳ ನಮಗೆ ಎಕ್ಸ್ಪೆಕ್ಟೆಡ್ಗಳಾಗುತ್ತೆ ಈ 2026 ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳುವ ಸಂಭವನೀಯ ಪ್ರಶ್ನೆಗಳು ಅಂತ. ಸೊ ಇವಾಗ ಕೆಲವೊಂದು ವಿದ್ಯಾರ್ಥಿಗಳಿಗೆ ಈಸಿ ಕ್ವಶನೇ ಪಾಯಿಂಟ್ಸ್ಗಳು ನೆನಪು ಬರ್ತಾ ಇರಲ್ಲ. ಸೊ ಈ ರೀತಿ ಎಲ್ಲ ಪ್ರಾಬ್ಲಮ್ಸ್ಗಳು ಎಲ್ಲ ವಿದ್ಯಾರ್ಥಿಗಳು ಎಕ್ಸಾಮ್ ಹಾಲ್ನಲ್ಲಿ ಫೇಸ್ ಮಾಡ್ತಾರೆ. ಸೊ ಅದಕ್ಕೆ ಯಾವುದೇ ರೀತಿ ಫೇಸ್ ಮಾಡುವಂತಿಲ್ಲ. ನಾನು ನಿಮಗೆ ಹೇಳ್ಕೊಡ್ತೀನಿ ಹೇಗೆ ಪೇಪರ್ನಲ್ಲಿ ಆನ್ಸರ್ ಮಾಡಬೇಕು ಎಲ್ಲ ನಾನು ನಿಮಗೆ ಹೇಳ್ಕೊಡ್ತೀನಿ. ಟಾಪರ್ಸ್ ವಿದ್ಯಾರ್ಥಿಗಳ ಆನ್ಸರ್ ಶೀಟ್ ಕೂಡ ನಾನು ನಿಮಗೆ ತೋರಿಸ್ತೀನಿ, ಅವ್ರು ಹೇಗೆ ಬರೆದಿದ್ದಾರೆ, ನೀವು ಕೂಡ ಅದೇ ರೀತಿ ಫಾಲೋ ಮಾಡಿದರೆ ನಿಮಗೆ ಒಳ್ಳೆಯ ಫಲಿತಾಂಶ ಬರುತ್ತೆ, ಆಯಿತಾ? ಮುಂದಿನ ದಿನಗಳಲ್ಲಿ ಈ ಎಲ್ಲ ವಿಡಿಯೋಗಳು ಬರ್ತಾ ಇರುತ್ತೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. Thank you.